ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ವೈದ್ಯಕೀಯ ಪದವಿ ಶಿಕ್ಷಣಕ್ಕೆ ಪ್ರವೇಶ ಪಡೆಯುವ ಉದ್ದೇಶದಿಂದ ನಡೆಸುವ ನೀಟ್ ಪರೀಕ್ಷೆ ಪ್ರಸಕ್ತ ಸಾಲಿನಲ್ಲಿ ಭಾರೀ ಅಕ್ರಮವಾಗಿದೆ. ಪರೀಕ್ಷೆಯ ಅಕ್ರಮದಿಂದ ಪ್ರತಿಭಾವಂತ ಸಾವಿರಾರು ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗಿದೆ. ಈ ಅನ್ಯಾಯದಿಂದಾಗಿ ಕೆಲವು ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಒಡೆತನದ ಸಂಸ್ಥೆಯೊಂದು ನಡೆಸುವ ನೀಟ್ ಪರೀಕ್ಷೆಯಲ್ಲಿ ಭಾರೀ ಗೋಲ್ಮಾಲ್ ನಡೆದಿದ್ದು, ಇದಕ್ಕೆ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ನೇರ ಹೊಣೆಯಾಗಿದೆ ಎಂದು ಗ್ಯಾರಂಟಿ ಯೋಜನೆಗಳ ಸಮಿತಿ ಜಿಲ್ಲಾ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡರಾದ ರೆಡ್ಡಿ ಶ್ರೀನಿವಾಸ ನಮ್ಮ ಸಿಬಿಎಸ್ ಚಾನೆಲ್ಯೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಮರೇಶ್ ಗೋನಾಳ, ಫಕೀರಪ್ಪ ಆಲಪಾಟಿ, ಸೂರ್ಯರಾವ್ ಪ್ರಸಾದ್ ಇದ್ದರು.
ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರ ಪರವಾಗಿ ಮತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬಂದಂಥ ಎಲ್ಲ ನಮ್ಮ ನಮ್ಮ ಪಕ್ಷದ ಹಿರಿಯ ನಾಯಕರಾದಂಥ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಆತ್ಮೀಯ ಸ್ನೇಹಿತರಾದಂಥ ಸನ್ಮಾನ್ಯ ಶ್ರೀ ಅಮರೇಶ್ ಗೋನಾಳ್ ಅವರು, ಪಂಚಾಯತಿ ಸದಸ್ಯರು ಮತ್ತು ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಬಿ ಫಕೀರಪ್ಪ ಅವರು ಮತ್ತು ಮಾಜಿ ಗ್ರಾಮ ಪಂಚಾಯತಿ ಶ್ರೀರಾಮನಗರ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಸನ್ಮಾನ್ಯ ಎ ಸೂರ್ಯರವರು, ತಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ.
ಹಲೋ, ಇಲ್ಲಿ ಒಳಗೆ ಬರ್ರಿ, ಒಳಗೆ ಒಳಗೆ ಈ ಕಡೆ ಈ ಕಡೆ ಅಡಿಗೆ.
ಯಾಕಂತಂದರೆ ಈಗ ಹೋದ ಏನು ನಾಲ್ಕನೇ ತಾರೀಕು ಏನು ನಮ್ಮ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದಿದೆ, ನಮ್ಮ ಪಕ್ಷದ ಅಭ್ಯರ್ಥಿಗಳಾದಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಹಿಟ್ನಾಳ್ ಅವರು ಕಾಂಗ್ರೆಸ್ ಪಕ್ಷ ಕೊಪ್ಪಳ ಪಾರ್ಲಿಮೆಂಟ್ರಿ ಕ್ಷೇತ್ರದಲ್ಲಿ ಇವತ್ತು ವಿಜಯ ವಿಜಯ ಆಗಿದ್ದಾರೆ, ಅವರು ಗೆದ್ದಿದ್ದಾರೆ. ಆ ಒಂದು ದೃಷ್ಟಿಯಲ್ಲಿ ತಾವು ಕೂಡ ಈ ಒಂದು ನಮ್ಮ ಪಕ್ಷದ ಪರವಾಗಿ ಮತ್ತು ನಮ್ಮ ಅಭ್ಯರ್ಥಿ ಪರವಾಗಿ ತಾವೆಲ್ಲರೂ ಕೂಡ ಅತ್ಯುತ್ತಮವಾಗಿ ಪ್ರಚಾರ ಮಾಡಿದ್ದೀರಿ. ಒಂದು ಪ್ರಚಾರ ಸಮಯದಲ್ಲಿರ್ಬೋದು, ಒಂದು ಸಮಾವೇಶ ಸಮಾವೇಶದಲ್ಲಿರ್ಬೋದು, ಎಲ್ಲ ರಂಗದಲ್ಲಿ ಎಲ್ಲ ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ತಾವೆಲ್ಲರೂ ಕೂಡ ಭಾಳಷ್ಟು ಸಹಕಾರ ಮಾಡಿರಿ. ನಮ್ಮ ಪಕ್ಷದ ಬಗ್ಗೆ ಪ್ರಚಾರ ಮಾಡೋದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಅಭಿನಂದನೆಗಳು ತಿಳಿಸ್ತೀನಿ. ಅದೇ ರೀತಿ ಈಶಾನ್ಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂಥ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಬಸವರಾಜ್ ಪಾಟೀಲ್ ಅವರು ಕೂಡ ಇವತ್ತು ಅವರು ಕೂಡ ಗೆದ್ದಿದ್ದಾರೆ. ಸುಮಾರು ನಾಲ್ಕು ಐದು ಸಾವಿರದಿಂದ ಆರು ಸಾವಿರ ಮತಗಳಿಂದ ಇವತ್ತು ಅವರು ಕೂಡ ವಿಜಯಶೀಲರಾಗಿದ್ದಾರೆ. ಆ ಒಂದು ಚುನಾವಣೆಯಲ್ಲಿ ಕೂಡ ತಾವು ನಾವೆಲ್ಲೆಲ್ಲಿ ಪ್ರಚಾರ ಮಾಡೀವಿ, ಆ ಪ್ರಚಾರವನ್ನು ಕೂಡ ತಾವು ಮಾಡಿದ್ದಕ್ಕೆ ಅವ್ರ ಪರವಾಗಿ ಕೂಡ ನಾನು ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು ಮತ್ತು ಅಭಿನಂದನೆಗಳು ತಿಳಿಸ್ತೇನೆ. ಮತ್ತು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಇದು ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ದೇಶದಲ್ಲಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ಭವಿಷ್ಯ ಒಂದು ಭವಿಷ್ಯ ಏನಾಗಿದೆ ಇವತ್ತು, ಎಷ್ಟು ಯಾವ ರೀತಿಯಲ್ಲಿ ಆತಂಕದಲ್ಲಿದ್ದಾರೆ ವಿದ್ಯಾರ್ಥಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ಯಾಕೆ ಹೇಳ್ತೀನಿ ಅಂತಂದರೆ, ಇವತ್ತು ನೀಟ್ ಎಕ್ಸಾಮ್ ಬಗ್ಗೆ ನಾನು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೆ. ನೀಟ್ ಎಕ್ಸಾಮ್ನಲ್ಲಿ ಇದು ತಮಗೆಲ್ಲ ಗೊತ್ತಿದೆ, National Eligibility cum Entrance Test, National Eligibility cum Entrance Test ಈ ಒಂದು ಎಕ್ಸಾಮ್ ತಮಗೆಲ್ಲ ಗೊತ್ತಿದೆ. ಈ ಒಂದು ಎಕ್ಸಾಮು ಮೆಡಿಕಲ್ ಸೀಟ್ ಸಲುವಾಗಿ, ಒಂದು ಕ್ವಾಲಿಫೈ ಸಲುವಾಗಿ ಈ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಈ ಒಂದು ಎಕ್ಸಾಮ್ ಆಲ್ ಇಂಡಿಯಾ ಲೆವೆಲ್ನಲ್ಲಿ ಕಂಡಕ್ಟ್ ಮಾಡ್ತಾರೆ. ಈ ಒಂದು ಎಕ್ಸಾಮ್ ಆಲ್ ಇಂಡಿಯಾ ಲೆವೆಲ್ನಲ್ಲಿ ಕಂಡಕ್ಟ್ ಮಾಡ್ತಾರೆ ನೀಟ್. ಈ ಒಂದು ನೀಟ್ ಎಕ್ಸಾಮು ಏನಾಗಿದೆ, ಟೋಟಲ್ಲಿ ಪೇಪರ್ ಲೀಕ್ ಆಗಿ ಆಮೇಲೆ ಎಕ್ಸಾಮಿನೇಷನ್ ಸೆಂಟರ್ನಲ್ಲಿ ಅಕ್ರಮ ಆಗಿದ್ದಾವೆ. ಎಕ್ಸಾಮಿನೇಷನ್ ಸೆಂಟರ್ನಲ್ಲಿ ಅಕ್ರಮ ಆಗಿದೆ, ಅದು ಕೂಡ ವಿಶೇಷವಾಗಿ ನಾರ್ತ್ ಇಂಡಿಯಾದಲ್ಲಿ ಅಕ್ರಮ ಆಗಿದೆ. ಟೋಟಲ್ಲಿ ಈ ಒಂದು ನೀಟ್ ಎಕ್ಸಾಮ್ನಲ್ಲಿ ಟೋಟಲ್ ನಮ್ಮ ದೇಶದಲ್ಲಿ ಐದು ನೂರ ಎಪ್ಪತ್ತೊಂದು ಎಕ್ಸಾಮಿನೇಷನ್ ಸೆಂಟರ್ಸ್ ಇದ್ದಾವೆ. ಐ ಐದುನೂರ ಎಪ್ಪತ್ತೊಂದು ಎಕ್ಸಾಮಿನೇಷನ್ ಸೆಂಟರ್ಸ್ ಇದ್ದಾವೆ. ಪ್ರತಿ ರಾಜ್ಯದಲ್ಲಿ ಕೂಡ ಸುಮಾರು ಸಾವಿರಗಟ್ಟಲೆ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಈ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಬೇಕು, ಈ ಎಕ್ಸಾಮ್ ಪ್ರಿಪೇರ್ ಆಗಬೇಕಂತಂದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಗಲಿರುಳು ಶ್ರಮಿಸ್ತಾರೆ. ಇದು ಹತ್ತನೇ ಕ್ಲಾಸ್ ಓದಿದ ಮೇಲೆ ಒಂದು ಟರ್ನಿಂಗ್ ಪಾಯಿಂಟ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ. ಅದಾದಮೇಲೆ P U C first year, P U C second year ಆದಮೇಲೆ ಸಿ ಇ ಟಿ ಎಕ್ಸಾಮ್ ಬರಿಬೇಕಂದ್ರೆ ಕೂಡ ಭಾಳಷ್ಟು ಶ್ರಮ ವಹಿಸ್ತಾರೆ. ಕೋಚಿಂಗ್ ತಗೊಂತಾರೆ, ಬೆಂಗಳೂರು ಹೋಗ್ತಾರೆ, ಏನೋ ಒಂದು ಸ್ಟೇಟ್ಗೆ ಹೋಗ್ತಾರೆ. ಕೋಚಿಂಗ್ ಹಗಲು ಇರುಳು ಹಗಲಿರುಳು ವಿದ್ಯಾರ್ಥಿಗಳು ಕಣ್ಣು ರೆಪ್ಪೆ ಮುಚ್ಚಲಾರ್ದಂಗೆ ಅವರು ಪ್ರಿಪೇರ್ ಆಗ್ತಾರೆ ಅಂಥ ಒಂದು ಎಕ್ಸಾಮ್ ಇದು. ಆ ಎಕ್ಸಾಮ್ನಲ್ಲಿ ನಾವು ಪಾಸ್ ಆಗಬೇಕು, ನಮಗೆ ಒಂದು ಮೆಡಿಕಲ್ ಸೀಟ್ ತಗೋಬೇಕನ್ನೋ ಆತುರದಿಂದ ಅವರು ಪ್ರಿಪೇರ್ ಆಗ್ತಾರೆ ಈ ಎಕ್ಸಾಮ್. ಇದು ಟೋಟಲಿ ಈ ಒಂದು ನೀಟ್ ಎಕ್ಸಾಮ್ನಲ್ಲಿ ಇಪ್ಪತ್ತ್ಮೂರು ಲಕ್ಷದ ದೇಶದಲ್ಲಿ ಇಪ್ಪತ್ತ್ಮೂರು ಲಕ್ಷದ ಮೂವತ್ತ್ಮೂರು ಸಾವಿರದ ಎರಡುನೂರ ತೊಂಬತ್ತೇಳು ವಿದ್ಯಾರ್ಥಿಗಳು ಎಕ್ಸಾಮ್ ಬರ್ದಾರೆ.
Twenty three lakhs thirty three thousand two hundred ninety two students exam ಬರೆದಾರೆ. ಇದರಲ್ಲಿ ಹದಿಮೂರು ಲಕ್ಷದ ಹದಿನಾರು ಸಾವಿರದ ಎರಡುನೂರ ಅರವತ್ತೆಂಟು ವಿದ್ಯಾರ್ಥಿಗಳು ಕ್ವಾಲಿಫೈ ಆಗ್ಯಾರ. They are eligible for medical seat.
ಎಷ್ಟು?
ಹದಿಮೂರು ಲಕ್ಷದ ಹದಿನಾರು ಸಾವಿರದ ಎರಡುನೂರ ಅರವತ್ತೆಂಟು ಸ್ಟೂಡೆಂಟ್ಸು ಕ್ವಾಲಿಫೈ ಆಗ್ಯಾರ. They qualified for medical seat. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಒಂದು ಲಕ್ಷ ಐವತ್ತು ಸಾವಿರದ ಒಂದು ನೂರ ಎಪ್ಪತ್ತೊಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಎಕ್ಸಾಮ್ ಬರೆದಾರಣ್ಣ. ಒಂದು ಲಕ್ಷ ಐವತ್ತು ಸಾವಿರದ ಒಂದು ಒಂದು ನೂರ ಎಪ್ಪತ್ತೊಂದು ವಿದ್ಯಾರ್ಥಿಗಳು ಬರೆದ್ರೆ ಸ್ಟೇಟ್ ನಮ್ಮ ಸ್ಟೇಟ್ ಎಂಬತ್ತೊಂಬತ್ತು ಸಾವಿರದ ಎಂಬತ್ತೆಂಟು ವಿದ್ಯಾರ್ಥಿಗಳು ಕ್ವಾಲಿಫೈ ಆಗ್ಯಾರ.
ಟೋಟಲ್ ಸ್ಟೇಟ್.
They are qualified for medical seat. ಹೋದ ವರ್ಷಕ್ಕಿಂತ ಈ ವರ್ಷ, ಲಾಸ್ಟ್ ಇಯರ್ಗಿಂತ ಈ ವರ್ಷ ಸುಮಾರು ಹದಿನಾಲ್ಕು ಸಾವಿರ ವಿದ್ಯಾರ್ಥಿಗಳು ಹೆಚ್ಚಾಗ್ಯಾರ, ಕ್ವಾಲಿಫೈ ಆಗ್ಯಾರ, ಜಾಸ್ತಿ ಆಗ್ಯಾರ. ಈ ರೀತಿ ನಮ್ಮದು ಕರ್ನಾಟಕ ಸ್ಟೇಟ್, ಅದರಲ್ಲಿ ನಮ್ಮ ಕರ್ನಾಟಕ ಸ್ಟೇಟ್ನಲ್ಲಿ ಕೂಡ ಒಂದು ಥರ್ಡ್ ಮೂರು ರ್ಯಾಂಕ್ ಬಂದವ್ರಿ. ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಕೂಡ ಮೂರು ರ್ಯಾಂಕ್ ಬಂದಿದ್ದಾವೆ. ಇದರಲ್ಲಿ ಇನ್ನೂ ಒಂದು ಏನಂತಂದರೆ, ಈ ಒಂದು ಎಕ್ಸಾಮು ಬರೆದಿದ್ದು ಮೇ ಐದು ಮೇ ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಐದನೇ ತಾರೀಕು ಈ ಒಂದು ಎಕ್ಸಾಮ್ ಕಂಡಕ್ಟ್ ಆಗೈತೆ ರೀ. ಈ ಒಂದು ಎಕ್ಸಾಮ್ ರಿಸಲ್ಟು ಜೂನ್ ಹದಿನಾಲ್ಕನೇ ತಾರೀಕು ಬಿಡುಗಡೆ ಮಾಡಬೇಕು. ಜೂನ್ ಹದಿನಾಲ್ಕಕ್ಕೆ ರಿಸಲ್ಟ್ ಬಿಡುಗಡೆ. ಆದರೆ ಏನು ಮಾಡಿದರು, ಜೂನ್ ನಾಲ್ಕನೇ ತಾರೀಕೆ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡಿದರು. ನಮ್ಮದು ವಾದ ಏನಂದರೆ, ಯಾವ ಕಾರಣಕ್ಕಾಗಿ ನೀವು ನಾಲ್ಕನೇ ತಾರೀಕು ನೀವು ರಿಸಲ್ಟ್ ಮಾಡಿರಿ? ಅವತ್ತೇ ನಮ್ಮದು ಏನು ಪಾರ್ಲಿಮೆಂಟ್ರಿ
ರಿಜೆಕ್ಟ್ ರಿಜೆಕ್ಟ್.
ಚುನಾವಣೆಯ ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಇದೆ. ಅವತ್ತೇ ಇವ ಈ ಒಂದು ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡೋ ಉದ್ದೇಶ ಏನು? ಹತ್ತು ಇದು ನಾನು ನನ್ನ ಪ್ರಶ್ನೆ ಅಲ್ಲ, ದೇಶದಲ್ಲಿರುವಂಥ ಎಲ್ಲ ಒಂದು ಶಿಕ್ಷಣ ತಜ್ಞರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರಿನ್ಸಿಪಲ್ಸು, ಎಜುಕೇಷನ್ ಟ್ರಸ್ಟ್ ಪ್ರೆಸಿಡೆಂಟ್ಸು ಮಾತಾಡ್ತಿದ್ದಾರೆ, ಕ್ವಶನ್ ಮಾಡ್ತಾಯಿದ್ದಾರೆ, ಯಾವ ರೀತಿ ಆಗೈತೆ ಅನ್ನೋದು ಹೇಳ್ತೀನಿ ರೀ.
ಶ್ರೀನಿವಾಸ ಸರ, ಈಗ ಅಕ್ರಮ ಆಗಿದೆ.
ಈಗ ನೋಡ್ರಿ, ಪ್ರತಿ ವರ್ಷ ನೀಟ್ ಎಕ್ಸಾಮಲ್ಲಿ ತಾವೆಲ್ಲ ಪತ್ರಿಕೆಯಲ್ಲಿ ಪತ್ರಿಕೆ ತಮ್ಮ ಮುಖಾಂತರ ನಮಗೆ ತಿಳಿಸ್ತೀವಿ, ತಿಳಿತದೆ ನಮಗೆ. ಇವತ್ತು ಒಂದು ನೀಟ್ ಎಕ್ಸಾಮ್ ಏನಾದರೂ ಅನೌನ್ಸ್ಮೆಂಟ್ ಆಯಿತು ಅಂತಂದರೆ ನಮ್ಮ ದೇಶದಲ್ಲಿ ಎರಡು ಇಲ್ಲ ಒಂದು ರ್ಯಾಂಕ್ ಬರ್ತದೆ.
ನೀಟಾಗಿ ಲಾಸ್ಟ್ ಇಯರ್ ಎರಡೇ ರ್ಯಾಂಕ್ ಬಂದವ್ರಿ, ಅದಕ್ಕಿಂತ ಮುಂಚೆ ಒಂದೇ ರ್ಯಾಂಕ್ ಬಂದೈತೆ. ಈ ವರ್ಷ ಅರವತ್ತೇಳು ಫಸ್ಟ್ ರ್ಯಾಂಕ್ ಬಂದವು, sixty seven ranks first rank ಬಂದವು, ಅರವತ್ತೇಳು ರ್ಯಾಂಕ್ಸ್ ಬಂದವ್ರಿ. ಆಮೇಲೆ ಈ ಒಂದು ಎಕ್ಸಾಮ್ನಲ್ಲಿ ಏನಿರ್ತಾವೆ ಅಂತಂದರೆ, ಒಂದು ಈ ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ಇರ್ತವೆ. ಏಳ್ನೂರ ಇಪ್ಪತ್ತು ಮಾರ್ಕ್ಸು ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ಅದು ಎಕ್ಸಾಮ್ ಕರೆಕ್ಟ್ ಬರ್ತದೆ, ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ಬರ್ತವೆ. ಒಂದು ಕ್ವಶನ್ ತಪ್ಪು ಮಾಡಿದರೆ ಅದಕ್ಕೆ ಒಂದು ಮಾರ್ಕು ಮೈನಸ್ ಆಗುತ್ತೆ.
ಮೈನಸ್. Negative sir.
ಒಂದು ಕ್ವಶನ್ ಬರೆದಿಲ್ಲ ಅಂತಂದರೆ ನಾಲ್ಕು ಮಾರ್ಕ್ಸ್ ಮೈನಸ್ ಆಗ್ತಾವೆ. ಈ ಅರವತ್ತೇಳು ಮಂದಿ ಒಳಗೆ ಇಬ್ಬರು ಸ್ಟೂಡೆಂಟ್ಸ್ಗೆ ಏಳ್ನೂರ ಹದಿನೆಂಟು ಮತ್ತು ಏಳ್ನೂರ ಹತ್ತೊಂಬತ್ತು ಮಾರ್ಕ್ಸ್ ಬಂದವು. ಒಬ್ಬ ಪರ್ಸೆಂಟೇಜ್ ಏನು ಟಾಪ್ ರ್ಯಾಂಕ್ ಬಂದವರು ಯಾವುದೇ ಕಾರಣಕ್ಕೂ ಒಂದು ಕ್ವಶನ್ ಕೂಡ ಬಿಡುಗಡೆ ಮಾಡಲಾರ್ದಂಗೆ ಅವರು ನೂರಕ್ಕೆ ನೂರು ಎಕ್ಸಾಮ್ ಬರೀತಾರೆ. ಒಂದು ವೇಳೆ ಒಂದು ಕ್ವಶನ್ ರಾಂಗ್ ಬರ್ತಂದ್ರೆ ಒಂದು ಮಾರ್ಕ್ ಕಡಿಮೆ ಆಗಬೇಕು. ಎರಡು ಕ್ವಶನ್ ರಾಂಗ್ ಮಾಡ್ತ ರಾಂಗ್ ಬರ್ದಾರಂತಂದರೆ ಎರಡು ಮಾರ್ಕ್ ಕಡಿಮೆ ಆಗಬೇಕು. ಈಗ ಒಂದು ಕ್ವಶನ್ ಅವ್ರು ಬರೆದಿಲ್ಲ ಅಂತಂದರೆ ಅವ್ರಿಗೆ ಎಷ್ಟು ಮಾರ್ಕ್ಸ್ ಬರಬೇಕು? ಏಳ್ನೂರ ಹದಿನಾರು ಮಾರ್ಕ್ ಬರ್ಬೇಕು ರೀ, ಹೌದಲ್ರಿ? ಇವರಿಬ್ಬರಿಗೆ ಏನು ಮಾಡ್ಯಾರ, ಏಳ್ನೂರ ಹದಿನೆಂಟು ಏಳ್ನೂರ ಹತ್ತೊಂಬತ್ತು ಕೊಟ್ಟರು. ಎಲ್ಲ ರೆಕಾರ್ಡ್ಸ್ ಆನ್ ರೆಕಾರ್ಡ್ ಇದೆ.
ಅಲ್ಲ, ಬಿಹಾರದಲ್ಲಿ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು
ಏನ್ ನಿಮ್ಮ ನಿಮ್ಮ ಅಲಿಗೇಷನ್ ಏನು
ಅದೇ
ತೊಗೊಂಡಿದಾರಲ್ಲ,
ಶ್ರೀನಿವಾಸ್?
ಅದೇ ನಾನು ನಾನು
ಏಳ್ನೂರ ಇಪ್ಪತ್ತು
ನಿಮ್ಮ
ಹೇಳ್ತಿದ್ದೆ ಇವೆಲ್ಲ.
ಬಂದವು.
ಅಲಿಗೇಷನ್ ಏನು ಅದನ್ನ ಹೇಳಿ.